ಗುರುಗಳ ನಮಸ್ಕಾರ ರೀ, ಹೆಂಗದ್ರಿ? ಆರಾಮದ್ರಿ ತಿಳ್ಕೊಂಡಿನಿ. ಮತ್ತೇನಿಲ್ಲ ಸಮಾಚಾರ ಏನಪ್ಪ ಅಂತಂದ್ರೆ ಇವತ್ತ ನಮ್ಮ ಬಾಳೆ ಗಿಡದಾಗ ಬಂದೀವಿ. ಅಂದ್ರೆ ಇವತ್ತು ಬಾಳೆ ಗಿಡ ನಮ್ಮ ಎಲ್ಲ ಹೊಂಟಾವು, ದೊಡ್ಡ ದೊಡ್ಡ ಯಾವ್ಯಾವ ಆಗ್ಯಾವಲ್ಲ ಅವನ್ನೆಲ್ಲ ಕಟ್ ಮಾಡ್ಕೊಂಡು ಹೊಂಟಾರು. ಹೆಂಗೆ ಕಟ್ ಮಾಡ್ತಾರೋ ಏನು ಮಾಡ್ತಾರೋ ಅಂತೆಲ್ಲ ನಿಮಗೆ ಒಟ್ಟ ತೋರ್ಸೇ ಬಿಡ್ತಾನಂತ ಬರ್ರಿ ನೋಡ್ರಿ. ಎಲ್ಲ ಕಟ್ ಮಾಡಿಬಿಟ್ಟಾರ ಈಗ. ಇನ್ನು ಈ ಕಡೆ ಇವೆಲ್ಲ ಅದಾವು, ಇವು ಕಟ್ ಮಾಡೋದೈತಿ. ಈ ಕಡೆ ನೋಡ್ರಿ, ಇವೆಲ್ಲ ಜೋತ್ ಬಿದ್ದವು, ಇವೆಲ್ಲ ತಗೊಂಡು ಹೋಗೋದಾರ ಇವ. ಮಸ್ತ್ ದೊಡ್ಡ ದೊಡ್ಡ ಬಾಳೆಕಾಯಿ ಆಗ್ಯಾವು ನಮ್ಮ ಹೊಲ್ದಾಗ ನೋಡ್ರಿ ಇಲ್ಲಿ. ಇದನ್ನ ಸಣ್ಣದೈತಿ, ಇದ ಈಗ ಸದ್ಯಕ್ಕೆ ಹೋಗಂಗಿಲ್ಲ. ಇವತ್ತು ಫಸ್ಟಿಗೆ ತೆಗ್ಯಾಕತ್ತಾರು. ಇವೆಲ್ಲ ಕಡ್ಕೊಂಡು ಹೋಗ್ಯಾರ ಈಗ. ದೊಡ್ಡ ದೊಡ್ಡ ಅಷ್ಟ ಒಯ್ತಾರೆ ಇವರು ಸದ್ಯಕ್ಕೆ. ಸ್ವಲ್ಪ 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 ಹಂಗೆ ಯಾವ್ಯಾವ ದೊಡ್ಡ ಇರ್ತಾವಲ್ಲ ಒಟ್ಟ ಒಯ್ತಾರು. ಇದು ನೋಡ್ರಿ ಹೆಂಗಾಗ್ಯಾವು, ದೊಡ್ಡ ಮಸ್ತ್ ಆಗ್ಯಾವು ನೋಡ್ರಿ. ಮೊನ್ನೆ ಮೊನ್ನೆನ ಎಷ್ಟು ಸಣ್ಣ ಗಿಡ ಹಚ್ಚಿದ್ದು, ಹಿಂಗೆ ನೋಡ್ಕೊಡಕ ದಿವ್ಸ ಹೋಗ್ತೈತಿ. ಹಿಂಗೆ ನೋಡ್ಕೊಡಕ ಎಷ್ಟು ದೊಡ್ಡ ಆಗಿ ಬಾಳೆಹಣ್ಣು ಬಿಟ್ಟಾವು, ನೀವು ನೋಡ್ಬೋದು. ಇವ ಈಗ ನೋಡ್ರಿ, ಇವ ಇವು ಸಣ್ಣ ಮರಿ ಬರತ್ತಾವ ಈಗ. ಇವ ನಾಳೆ ದೊಡ್ಡವಾಗಿ ಹಿಂಗೆ ಆಗ್ತಾವ, ಹಿಂಗೆ ಬಾಳೆಕಾಯಿ ಬಾಳೆಹಣ್ಣು ಬಿಡ್ತಾವು. ಗುರುಗಳ ನೋಡ್ರಿ ಈಗ ಇವ್ರ ಬಾಳೆಕಾಯಿ ಕಡಿತಾರೆ, ಹೆಂಗೆ ಕಡಿತಾರೆ ನೋಡ್ರಿ ಈಗ. ಹಿಂಗೆ ಕಡ್ದ ಹೊಯ್ತಾರು, ತೋರ್ಸ್ತಾನದ್ ಬರ್ರಿ. ನೋಡ್ರಿ ಈಗ ಹಿಂಗೆ ಕಡಿತಾರ, ಹಿಂಗೆ ಕಡಿದು ಒಯ್ದು ಬಿಡುದು. ಇವರೆಲ್ಲ ಯಾವ್ರ ಅನ್ನಗಳ. ನಮಸ್ಕಾರ ರೀ ಅನ್ನಗಳ. ಎಲ್ಲಿ ಗೋವಿಂದ ಎಲ್ಲ ಅದ? ಅಯ್ಯೋ ಗೋವಿಂದ ಮಾಡೋ ಅದ ನೋಡ್ರಿ ಇಲ್ಲಿ.
ಪೂಜೆ ಮಾಡಿದ ಐತೇನ್ರಿ?
ಹಾಂ ರೀ, ಹಾಂ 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 ಪೂಜಾ ಐತ್ರಿ.
ಬಿಡುದೈತಂತ ಹಿಡಿದಾರ ಅವ್ರು.
ಹಾಂ ರೀ, ಇದು ನೋಡ್ರಿ ಪೂಜಾ ಮಾಡಿ ಫಸ್ಟ್ ಗಿಡ ಆಗಿದ್ದಿದ.
ಅದಲ್ಲ ಪೂಜಾ ಆಗ್ಯಾವ್ರಿ, ಕಡಿಬೇಡ್ರಿ ಅಂತ ಹಿಡಿದಾರ ಅವ್ರು.
ಹಾಂ ಇದು ನೋಡ್ರಿ, ನಾವು ಹಚ್ಚಿ ಫಸ್ಟ್ ಬಾಳೆಹಣ್ಣು ಬಂದಿದ್ದ ಗಿಡ ಇದೆ.
ಮೂರು ವಾದಲ್ರಿ ಅದು.
ಇದನ್ನ ಕಡ್ದಿಲ್ಲ, ಕಡಿಯಂಗೂ ಇಲ್ಲ, ಇಲ್ಲೇ ಹಾನಾಗಕ್ಕೆ ಬಿಡೋದು ಇದನ್ನ ಹಂಗೆ. ನೋಡ್ರಿ
ಇನ್ಸ್ಟಾಗ್ರಾಮ್ ಇಲ್ರಿ.
ಯೂಟ್ಯೂಬ್ ಐತ್ರಿ. ಗುರುಗಳು ಇವ್ರ ನೋಡ್ರಿ ಫಯಾಜ್, ಫಯಾಜ್ ಏನ್ರಿ ಹೆಸ್ರು ರೀ? ಫಯಾಜ್ ಫಜಾ ಫಯಾಜ್ ಮುಜಾವರ್ ಅಂತೇಳಿ ಇವರ ನಮ್ಮ ಇವ ಹಣ್ಣೆಲ್ಲ ತೊಗೊಂಡೋಗಿ ಎಲ್ಲ ಕಡೆ ನಮ್ಮ ಸಪ್ಲೈ ಮಾಡ್ತಾರು.
ರಾಜ್ ಮುಜಾವರ್.
ಸೊ ಇವ್ರಿಗೆ ಸದ್ಯಕ್ಕೆ ಕೊಟ್ಟಿವಿ. ಇವ್ರ ಕಂಪ್ನಿ ಹೆಸರು ಹೇಳ್ತೀನಿ, ನಿಮಗೂ ಏನಾರ ಇದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಹೇಳಿ ಸರ್ ನಿಮ್ಮ ಕಂಪ್ನಿ ಹೆಸ್ರು?
ರಾಯಲ್ ಫ್ರೂಟ್ ಕಂಪ್ನಿ ರೀ.
ರಾಯಲ್ ಫ್ರೂಟ್ ಕಂಪ್ನಿ ಅಂತ. ಡಿಸ್ಕ್ರಿಪ್ಷನ್ ಒಳಗೆ ನಂಬರ್ ಕೊಟ್ಟಿರ್ತಾನು, ನಿಮ್ಮೂ ಬಾಳೆ ಗಿಡ ಅದು ಇದ್ದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮ ಎಲ್ಲ ಈಗ ಸದ್ಯಕ್ಕೆ ಇವರಿಗೆ ಕೊಟ್ಬಿಟ್ಟಿವಿ ನೋಡ್ರಿ. ಹಿಂಗೆ ಬಂದವು.
ಮಾಮ
ಮಾಮ
ಹ್ಞೂ.
ಮಾಮನ
ಏನು ಮಾಡಕತ್ತೀರಿ? ಏನು ಮಾಡತ್ತೀರಿ?
ಬನಾನಾ ಕಾಯ.
ಗುರುಗಳ, ಇವತ್ತ ನಮ್ಗೆ ಬಾಳಿ ಗಿಡ ಹೊಂಟಾವ್ರಿ, ನಾ ತಿನ್ನಾಕತ್ತೇವ್ರಿ.
ಹ್ಞೂ.
ನೀವು ಬರ್ರಿ.
ನೀವು ಬರ್ರಿ.
ಹಿಂಗದಾವ, ಬರ್ರಿ ತಿನ್ನೋಣ ಎಲ್ಲರೂ.
ಹಿಂಗದಾವ ಬಾಳಿ, ಎಲ್ಲಾರು ತಿನ್ನು.
ಹ್ಞೂ. ಚುಂಬಳೆ ಚುಂಬಳೆ ಚುಂಬಳಿಟ್ಟ.
ಇಲ್ಲೇ ಬಿಟ್ನ್ರ. ನಿಲ್ಕಮ್ಮ ಮುಂದೆ ಹಾಕ್ತೀನಿ. ಗಿರೀಶ್. ಹಾಂ.
ಗುರುಗಳ, ಈಗ ಬಾಳೆ ಗಿಡ ಬಾಳೆ ಬಾಳೆಹಣ್ಣು ತೊಗೊಂಡೆ ಗಾಡಿ ಹೇರ್ಕೊಂಡು ಹೋಗೈತಿ. ಗುರುಗಳ, ಫಸ್ಟ್ ಬಾಳೆಹಣ್ಣು ನೀವು ಕಳ್ಸೋತ್ನಾಗ ಏನು ಮಾಡ್ಬೇಕಂತಂದ್ರೆ, ಮುಂದೆ ನಿಂತ ಅವ್ರು ಕಡ್ಕೊಳ್ಳುವಾಗ ಅವ್ರಿಗೆ ಹೇಳಬೇಕು, ಇಂಥವು ಹಣ್ಣಾಗಿದ್ದವು, ಇಂಥವು ತೊಗೋರಿ, ಹಿಂಗೆ ಹಿಂಗೆ ಅಂತೇಳಿ. ಹಣ್ಣಾಗಿರ್ತಾವ ಮತ್ತು ದಪ್ಪಾಗಿರ್ತಾವ, ಅಂಥವು ಬಾಳೆಹಣ್ಣಟ್ಟ ದೊಡ್ಡ ದೊಡ್ಡ ಫಸ್ಟ್ ಕಡ್ಕೋರಿ ಅಂತ ಹೇಳಬೇಕು. ಇಲ್ಲತ್ತಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಅವ್ರಿಗೆ ಹೆಂಗೆ ತಿಳಿದಂಗೆ ತೊಗೊಂಡು ಹೋಗಿಬಿಡ್ತಾರೆ. ಸೊ ಹಂಗೆ ಹೋದ್ರಂದ್ರೆ ಭಾಳ ಹಣ್ಣಾಗಿರ್ತಾವೆ, ಹಂಗೆ ಉಳಿದು ಬಿಡ್ತಾವೆ, ಬಾದಾಗ್ತಾವೆ. ಅದಕ್ಕೆ ಅದನ್ನು ಮುಂದೆ ನೀವು ಹೇಳಬೇಕು. ಈಗ ಬಾಳೆ ಗಿಡ ರೇಟ್ ಏನಪ್ಪ ಅಂತಂದ್ರೆ, ಈ ಬಾಳೆ ರೇಟ ಈಗ ಸ್ವಲ್ಪ ಚಳಿ ಥಂಡಿ ಐತಿ, ಥಂಡ್ಯಾಗ ಸ್ವಲ್ಪ ರೇಟ್ ಕಡಿಮೆ ಇರ್ತೈತಿ. ನಮ್ಮೂ ಹೇಳ್ಬೇಕಂತಂದ್ರೆ ಬಾಳೆ ಗಿಡದ ಈಗ ಹೆಂಗೆ ಕಿಲೋ ಹೋಗ್ಯಾವಪ್ಪ ಅಂತಂದ್ರೆ ಹನ್ನೊಂದು ರೂಪಾಯಿ ಕಿಲೋಲೆ ನಮ್ಮ ಬಾಳೆ ಬಾಳೆಹಣ್ಣು ಹೋಗ್ಯಾವ ಈಗ. ಸೊ ಇನ್ನೂ ಮೂರು ನಾಲ್ಕು ಸರ ಹೋಕ್ಕವು. ಈಗ ಒಂದು ಒಂದು ಮೂರು ಟನ್ ಅಷ್ಟು ಆಗೈತಿ, ಅಷ್ಟು ತೊಗೊಂಡು ಹೋಗ್ಯಾರು.